ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ Jeet Media Network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ Jeet Media Network YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, K ಹೆಸರಿನಿಂದ ಆರಂಭ ಆಗೋರ ವೀಕ್ನೆಸ್ ಇದೆ ನೋಡಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜೀವನದ ಪ್ರತಿಯೊಂದು ತಿರುವಿನಲ್ಲಿಯೂ ವಿವಿಧ ರೀತಿಯ ಜನರು ನಮ್ಮನ್ನ ಎದುರುಗೊಳ್ತಾರೆ. ಅವರಲ್ಲಿ ಕೆಲವರು ನಮ್ ಜೊತೆ ಇರ್ತಾರೆ, ಮತ್ತೆ ಕೆಲವರು ದೂರ ಹೋಗ್ತಾರೆ. ಅತ್ಯಂತ ಮುಖ್ಯವಾದ ವಿಷಯ ಏನು ಅಂತಂದ್ರೆ, ನಮ್ಮ ಜೊತೆಗೇ ಇರುವವರ ವ್ಯಕ್ತಿತ್ವದ ಬಗ್ಗೆ ನಾವು ಜಾಗೃತರಾಗಿರ್ಬೇಕು. ಇದರಿಂದ ನಮಗೆ ಪ್ರಯೋಜನ ಆಗುತ್ತೆ. K ಅಕ್ಷರದಿಂದ ಪ್ರಾರಂಭವಾಗುವ ಜನರ ವ್ಯಕ್ತಿತ್ವವನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದ್ರೆ ಅಪೂರ್ಣ ಮಾಹಿತಿಯಿಂದ ಯಾವುದೇ ಪ್ರಯೋಜನ ಇಲ್ಲ. ನಿಮ್ಮ ಹೆಸರಿನ ಮೊದಲ ಅಕ್ಷರ K ಆಗಿದ್ರೆ ಅದು ಇಂಗ್ಲಿಷ್ ವರ್ಣಮಾಲೆಯ ಹನ್ನೊಂದನೇ ಅಕ್ಷರವಾಗಿದೆ. ಅಂಕಜ್ಯೋತಿಷ್ಯದ ಪ್ರಕಾರ ಈ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಜನರು ಧೈರ್ಯಶಾಲಿಗಳು. ಜನರನ್ನು ತಮ್ಮತ್ತ ಸೆಳೆಯುವ ಕಲೆ ಅವರಲ್ಲಿ ಹುಟ್ಟಿನಿಂದಲೇ ಬಂದಿರುತ್ತೆ. ಇವರು ಡ್ರೆಸ್ಸಿಂಗ್ ಸೆನ್ಸ್ ಅನ್ನ ಇಷ್ಟಪಡ್ತಾರೆ. ಹಾಗಾಗಿ ಇವರು ಯಾವಾಗ್ಲೂ ಐರನ್ ಮಾಡಿದ ಬಟ್ಟೆಗಳನ್ನೇ ಧರಿಸೋದಕ್ಕೆ ಇಷ್ಟಪಡ್ತಾರೆ. ಜೊತೆಗೆ ಆಗಾಗ ಹೊಸ ಬಟ್ಟೆಗಳನ್ನ, ಟ್ರೆಂಡಿ ಬಟ್ಟೆಗಳನ್ನ ಖರೀದಿಸಿ ಧರಿಸೋದು ಇವರ ನೆಚ್ಚಿನ ಹವ್ಯಾಸ. ಇವರ ಆಲೋಚನೆಗಳು ಎದುರಿಗೆ ಇರುವವರನ್ನ ಕೆಲವೊಮ್ಮೆ ಗೊಂದಲಕ್ಕೀಡು ಮಾಡುತ್ತೆ. ಯಾವುದೇ ಪ್ರಮುಖ ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ಅನೇಕ ಅಂಶಗಳನ್ನ ಪರಿಗಣಿಸಿ K ಅಕ್ಷರದವರು ನಿರ್ಧಾರ ತಗೊಳ್ಬೇಕು. ಹಾಗೆ ಪಟ್ ಅಂತ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ್ರೆ ಇವರು ಪಶ್ಚಾತ್ತಾಪ ಪಡಬೇಕಾಗತ್ತೆ. ಈ ಗುಣಕ್ಕೆ ಸಂಖ್ಯೆ ಎರಡು ಕಾರಣವಾಗಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ K ಅಕ್ಷರದ ಸಂಖ್ಯೆ ಎರಡು. ಇದರ ಅಧಿಪತಿ ಚಂದ್ರ. ಹಾಗಾಗಿ ಇವರು ಬೇರೆಯವರಿಂದ ಬೇಗ ಹರ್ಟ್ ಆಗ್ತಾರೆ. ಇವರದ್ದು ಸೂಕ್ಷ್ಮ ಮನಸ್ಸು. ಕಿತ್ತಳೆ, ಬಿಳಿ ಮತ್ತು ಹಸಿರು ಬಣ್ಣಗಳು ಇವರಿಗೆ ಅದೃಷ್ಟ ತರುತ್ತವೆ. ಇವರ ಜೀವನದ ಗುರಿ ಸಂಪತ್ತು. ಕೆ ಇಂದ ಹೆಸರು ಪ್ರಾರಂಭವಾಗುವ ಜನರು ತಮ್ಮ ಸ್ವಂತ ಲಾಭಕ್ಕಾಗಿ ಬುದ್ಧಿಯನ್ನ ಸಮರ್ಥವಾಗಿ ಬಳಸಿಕೊಂಡು ತುಂಬಾ ಉನ್ನತ ಮಟ್ಟವನ್ನ ತಲುಪಬಲ್ಲರು.
K ಇಂದ ಪ್ರಾರಂಭವಾಗುವ ಜನರು ಎಲ್ಲದರಲ್ಲೂ ಪರಿಪೂರ್ಣತೆಯನ್ನ ಬಯಸ್ತಾರೆ. ಹಾಸಿಗೆ ಮೇಲೆ ಬೆಡ್ಶೀಟ್ಗಳನ್ನ ಹಾಕುವಾಗ ಅಥವಾ ಕಚೇರಿ ಫೈಲ್ಗಳನ್ನ ಇಡುವಂತಹ ವಿಧಾನ ಆಗಿರಬಹುದು, ಅವರಿಗೆ ಎಲ್ಲವೂ ಸರಿಯಾಗಿರ್ಬೇಕು, ಎಲ್ಲವೂ ನೀಟಾಗಿರ್ಬೇಕು. ಇವರು ಹಣ ಸಂಪಾದನೆಯಲ್ಲೂ ಬಹಳ ಮುಂದೆ ಇರ್ತಾರೆ. ಅವರು ಸ್ವಭಾವತಃ ರೊಮ್ಯಾಂಟಿಕ್ ಆಗಿರ್ತಾರೆ. ಅವರು ತಮ್ಮ ಪ್ರೀತಿಯನ್ನ ಬಹಿರಂಗವಾಗಿ ಹೇಗೆ ವ್ಯಕ್ತಪಡಿಸಬೇಕು ಅಂತ ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇವರು ಬುದ್ಧಿವಂತ ಮತ್ತು ಅರ್ಥ ಮಾಡಿಕೊಳ್ಳುವ ಸಂಗಾತಿಯನ್ನ ಬಯಸ್ತಾರೆ. ಕಠಿಣ ಪರಿಶ್ರಮದ ನಂತರ ಸಾಧಿಸಿದ ಯಶಸ್ಸು ದೀರ್ಘಕಾಲದವರೆಗೆ ಅವರ ಜೊತೆ ಇರುತ್ತೆ. ಇವರು ಅದೃಷ್ಟಕ್ಕಿಂತ ಹಾರ್ಡ್ ವರ್ಕ್ ಅನ್ನ ನಂಬ್ತಾರೆ. K ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಒಂದು ಕ್ಷಣದಲ್ಲಿ ಸಂತೋಷವಾಗಿರಬಹುದು ಮತ್ತು ಮುಂದಿನ ಕ್ಷಣದಲ್ಲಿ ದುಃಖಿಸಬಹುದು. ಆದ್ರೆ ಏನಾದ್ರೂ ಇವರಿಗೆ ಮನಸ್ಸಿಗೆ ಬೇಸರವಾದ್ರೆ ಅಷ್ಟೇ ಬೇಗ ಬೌನ್ಸ್ ಬ್ಯಾಕ್ ಆಗಿ ಜೀವನವನ್ನ ಎದುರಿಸ್ತಾರೆ. K ಅಕ್ಷರದವರ ವ್ಯಕ್ತಿತ್ವದ ಪ್ರಮುಖ ಕೊರತೆ ಅಂತಂದ್ರೆ ಅವರು ಹಿಂದೆ ಮುಂದೆ ಯೋಚಿಸದೆ ಯಾರೊಂದಿಗೂ ಏನ್ ಬೇಕಾದ್ರೂ ಹೇಳ್ತಾರೆ. ವೈವಾಹಿಕ ಜೀವನದಲ್ಲಿ ತಮ್ಮ ಪ್ರಭಾವವನ್ನ ತೋರಿಸೋದಕ್ಕೆ ಪ್ರಯತ್ನಿಸ್ತಾರೆ. ಈ ನಡವಳಿಕೆಯಿಂದಾಗಿ ಅವರು ವೈವಾಹಿಕ ಜೀವನದಲ್ಲಿ ತೊಂದರೆಗಳನ್ನ ಎದುರಿಸಬೇಕಾಗುತ್ತೆ. ಇವರು ಗುಟ್ಟುಗಳನ್ನ ತಮ್ಮಲ್ಲಿ ಬಚ್ಚಿಟ್ಕೊಂಡ್ರೆ ಒಳಿತು. K ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಇವುಗಳಿಂದ ದೂರ ಇರಬೇಕು. ಈ ಅಕ್ಷರಗಳಿಂದ ಹೆಸರು ಪ್ರಾರಂಭವಾಗುವವರು ನದಿ, ಸಮುದ್ರ, ಕೊಳ ಮತ್ತು ಆಳವಾದ ನೀರು ಇರುವಲ್ಲಿ ಎಚ್ಚರಿಕೆ ವಹಿಸಬೇಕು. ಫ್ರೆಂಡ್ಶಿಪ್ ಅನ್ನ ಯೋಚಿಸಿ ಮಾಡಬೇಕು. ಹೊಗಳುವ ಸ್ನೇಹಿತರಿಂದ ನಷ್ಟ ಅನುಭವಿಸಬೇಕಾಗುತ್ತೆ. ಪ್ರೀತಿಯ ಸಂಬಂಧದಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನ ಇಡಬೇಕು. ವೃತ್ತಿ ಜೀವನದ ವಿಷಯದಲ್ಲಿ ಕೆಯಿಂದ ಪ್ರಾರಂಭವಾಗುವ ಜನರು ಸಾಮಾನ್ಯವಾಗಿ ಬಹಳ ಮಹತ್ವಾಕಾಂಕ್ಷೆಯನ್ನ ಹೊಂದಿರ್ತಾರೆ. ಅವರು ವೃತ್ತಿಯಲ್ಲಿ ಯಶಸ್ವಿಯಾಗೋದಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟು ಶ್ರಮ ಪಡ್ತಾರೆ. ತಮ್ಮ ಗುರಿಗಳನ್ನ ಸಾಧಿಸೋಕೆ ಕಠಿಣ ಪರಿಶ್ರಮ ಪಡೋದಕ್ಕೆ ಇವರು ಹಿಂದೆ ಮುಂದೆ ನೋಡೋದಿಲ್ಲ. ಬರವಣಿಗೆ, ಸಂಗೀತ ಅಥವಾ ಕಲೆಯಂತಹ ಸೃಜನಾತ್ಮಕ ಕ್ಷೇತ್ರಗಳಲ್ಲಿನ ವೃತ್ತಿ ಜೀವನಕ್ಕೆ ಇವರು ಸಾಮಾನ್ಯವಾಗಿ ಆಕರ್ಷಿತರಾಗ್ತಾರೆ. ತಾಂತ್ರಿಕ ಅಥವಾ ವ್ಯಾಪಾರ ಆಧಾರಿತ ಕ್ಷೇತ್ರಗಳಲ್ಲೂ ಇವರಿಗೆ ಯಶಸ್ಸಿರುತ್ತೆ. ಇವರಲ್ಲಿ ನಾಯಕತ್ವ ಗುಣ ಹುಟ್ಟಿನಿಂದಲೂ ಇರುತ್ತೆ. ತಮ್ಮ ಪೂರ್ಣ ಸಾಮರ್ಥ್ಯದಿಂದ ಇತರರನ್ನ ಪ್ರೇರೇಪಿಸೋದಕ್ಕೆ ಸಾಧ್ಯವಾಗುತ್ತೆ. ಹಾಗೇನೆ ವೀಕ್ಷಕರೇ, K ಹೆಸರಿನ ವ್ಯಕ್ತಿಗಳು ನಿಮಗೆ ಹತ್ರವಾಗಿದ್ರೆ ಖಂಡಿತ ಅವರನ್ನ ಪರೀಕ್ಷೆ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ ಮತ್ತು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ನ ಒತ್ತಿ ಮೆಂಬರ್ ಆಗೋದಕ್ಕೆ ಮರಿಬೇಡಿ. ಇದರಿಂದ ನೀವು ನಿರಂತರವಾಗಿ ಇದೇ ರೀತಿಯ ಮಾಹಿತಿಯನ್ನ ಪಡ್ಕೊಳ್ಬಹುದು.